ಹಾಸನದಲ್ಲಿ ನಡೆಯುವಂತ ಜನಕಲ್ಯಾಣ ಸಮಾವೇಶಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಈ ಹಿನ್ನೆಲೆಯಲ್ಲಿ ಇದೀಗ ನಮ್ಮ ಜೊತೆ ಮಾತನಾಡೋದಕ್ಕೆ ಹಾಸನ ಸಂಸದ ಶ್ರೇಯಸ್ ಪಟೇಲ್ ಅವರು ಇದ್ದಾರೆ, ಮಾತನಾಡ್ತೀನಿ. ಶ್ರೇಯಸ್ ಪಟೇಲ್ ಅವರೇ, ಯಾವ ರೀತಿಯಾಗಿ ಸಿದ್ಧತೆಗಳು ನಡೆದಿದ್ದಾವೆ, ಎಷ್ಟು ಜನ ಸೇರ್ಬೋದು?
ಸುಮಾರು ಒಂದು 3 ಲಕ್ಷ ಜನ ನಾವು ಅಂದಾಜು ಮಾಡಿದ್ವಿ. ಅದಕ್ಕಿಂತನೂ ಜಾಸ್ತಿ ಆಗ್ಬೋದು. ಯಾಕಂತ ಹೇಳಿದ್ರೆ ವಾಲಂಟಿಯರ್ ಆಗಿ ರಾಜ್ಯಾದ್ಯಂತ ಜನ ಬರ್ತಿದ್ದಾರೆ. ಮತ್ತೆ ನಮ್ಮ ಜಿಲ್ಲಾದ್ಯಂತ ಇಡೀ ಮನೆಗೊಬ್ಬರು ಮಂದಿ ಅಂತ ರೀತಿ ನಾವು ಮಾತಾಡಿದ್ವಿ. ಅದೇ ರೀತಿ ಪ್ರತಿಯೊಬ್ಬರು ಮನೆಯಲ್ಲಿ ಒಬ್ಬ ವ್ಯಕ್ತಿ ಬರುವಂತ ಕೆಲಸವನ್ನ ವಾಲಂಟಿಯರ್ ಆಗಿ ಇಡೀ ನಮ್ಮ ಜಿಲ್ಲೆಯಲ್ಲಿ 8 ವಿಧಾನಸಭಾ ಕ್ಷೇತ್ರದಲ್ಲಿ ಆಗ್ತಿದೆ. ಅದೇ ರೀತಿ ಮೈಸೂರು, ಮಂಡ್ಯ, ಕೊಡಗು, ಚಿಕ್ಕಮಗಳೂರು ಮತ್ತೆ ನಮ್ಮ ಚಾಮರಾಜನಗರದಿಂದಲೂ ಎಲ್ಲ ಜನ ಬರ್ತಿದ್ದಾರೆ. ಭರ್ಜರಿಯಾಗಿ ನಾವು ಸಿದ್ಧತೆ ಮಾಡ್ಕೊಂಡಿದೀವಿ. ಒಂದು ಅಭೂತಪೂರ್ವವಾದಂತಹ ಸಮಾವೇಶ ಜೊತೆಗೆ ಇತಿಹಾಸ ಪುಟ ಸೇರುವಂತಹ ಸಮಾವೇಶ ಇದಾಗಲಿದೆ.
ಏನ್ ಸಂದೇಶ ಕೊಡೋಕೆ ಇದೆ ಸರ್? ಯಾಕೆಂದ್ರೆ ಇದು ದೇವೇಗೌಡರು ಮತ್ತೆ JDS ನ ಭದ್ರಕೋಟೆ ಅಂತ ಇದ್ರು, ಇವತ್ತು ಆ ತವರು ನೆಲದಲ್ಲೇ ನಿಂತು ಈ ಸಮಾವೇಶ ಮಾಡ್ತಾ ಇದ್ರೆ, ಸಮಾವೇಶದ ಮೂಲಕ ಏನ್ ಸಂದೇಶ ರವಾನೆ ಮಾಡ್ತಿದ್ದೀರಾ?
ಯಾವುದು ಭದ್ರಕೋಟೆ? ಲೋಕಸಭೆಯಲ್ಲಿ ಗೆದ್ದಿದ್ದೀವಿ, ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ನಾವು ಗೆದ್ದಿದ್ದೀವಿ. ಯಾವ ಭದ್ರಕೋಟೆನೂ ಇಲ್ಲ. ಇದು ಏನು ಒಂದು ಸಂದೇಶ ಅಂತ ಹೇಳಿದ್ರೆ, ಏನು ಇವರು ಬಿಜೆಪಿ ಜೆಡಿಎಸ್ ಸೇರ್ಕೊಂಡು ಒಂದು ಷಡ್ಯಂತ್ರ ಮಾಡಿಕೊಂಡು ನಮ್ಮ ಘನ ಸರ್ಕಾರದ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ, ನಮ್ಮ DK Shivakumar ಸಾಹೇಬ್ರ ಮೇಲೆ ಇಲ್ಲ ಸಲ್ಲದ ಆರೋಪ ಪಿತೂರಿಗಳಿಗೆ ಜನ ದೇಶದಿಂದ ಜನರೇ ಈ ಸಲ ಉತ್ತರ ಕೊಡ್ತಾರೆ. ಹಾಗಾಗಿ ಈ ಸಂದೇಶ ಇಡೀ ರಾಜ್ಯ ಜನತಾ ಕಾತರದಿಂದ ಕಾಯ್ತಿದ್ದಾರೆ. ಸಿದ್ದರಾಮಯ್ಯ ಸಾಹೇಬರು ಒಂದು ಒಳ್ಳೆಯ ಸಂದೇಶ ಕೊಡ್ತಾರೆ.
ಇದು ಈ ಒಂದು ಅಂದ್ರೆ ಇಡಿ ಮತ್ತೆ ಈಗ ಲೋಕಾಯುಕ್ತ ಪತ್ರ ಬರೆದಿದೆ ನಿನ್ನೆ ನಿಮ್ ಸಿಎಂ ಸಿದ್ದರಾಮಯ್ಯನವರ ಮೂಡ ಕೇಸಿಗೆ ಸಂಬಂಧಪಟ್ಟಂತೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಅದೆಲ್ಲ ಅದೊಂದು ಪ್ರೊಸೀಜರ್. ಈಗ ನನ್ನ ಮೇಲೆ ನೀವ್ ಯಾರೋ ಕೇಸ್ ಹಾಕ್ತೀರಿ ಅನ್ಕೊಳ್ಳಿ, ಇದೆಲ್ಲ ಹಂತ, ಒಂದು ನೋಟೀಸು, ಸಮನ್ಸು, ನೋಟೀಸು, ಏನದು ಅಬ್ಜೆಕ್ಷನ್ ಆ ತರ ಅದೊಂದು ನೋಟಿಸ್ ಕೊಟ್ಟಿದ್ದಾರೆ. ಆಗ್ಲಿ, 100ಕ್ಕೆ 100 ಸಿದ್ದರಾಮಯ್ಯ ಸಾಹೇಬರು ಅದರ ರೀತಿಯಲ್ಲಿ ಯಾವುದೇ ರೀತಿಯ ಒಂದು ನಿಷ್ಕಲ್ಮಶ ವ್ಯಕ್ತಿ ಅಂತ ಹೇಳಿದ್ರೆ ಅದು ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳು. ಅವರು ಖಂಡಿತವಾಗಿಯೂ ಅದೆಲ್ಲ ನಿಮ್ಗೆಲ್ಲ ಗೊತ್ತಿರೋಂಗೆ ಶುದ್ಧ ಸುಳ್ಳು, ಒಂದು ಷಡ್ಯಂತ್ರ, ಒಂದು ಪಿತೂರಿ, ಏನೇನು ಒಂದು ಅವರ ಕೇಂದ್ರ ಸರ್ಕಾರದ ಕಪಿಮುಷ್ಟಿಲಿ ಏನೇನು ಮಾಡ್ಬೋದು ಅದನ್ನೆಲ್ಲ ಒಂದು ಬ್ರಹ್ಮಾಸ್ತ್ರ ಉಪಯೋಗಿಸಿದ್ರೆ ಅದು ಯಾವುದು ನಡೆಯಲ್ಲ. ರಾಜ್ಯ ಜನತೆ ಮುಂದೆ ಅದು ಯಾವುದು ನಡೆಯಲ್ಲ ಅಂತ ಕಳೆದ ಉಪಚುನಾವಣೆಯಲ್ಲೇ ತೋರಿಸಿದರೆ, ಮುಂದಕ್ಕೂ ತೋರಿಸ್ತಾರೆ.
ತಾವು ಸಂಸದರಾದ್ಮೇಲೆ ಇಂಥದ್ದೊಂದು ಬೃಹತ್ ಸಮಾವೇಶ, ರಾಜ್ಯ ನಾಯಕರೆಲ್ಲರೂ ಕೂಡ ಬರ್ತಾ ಇದ್ದಾರೆ, ತಾವು ಈ ಒಂದು ಸಂದರ್ಭದಲ್ಲಿ ಏನ್ ಹೇಳ್ತೀರಾ ಸರ್ ಹಾಸನ ಜನತೆಗೆ?
ಹೌದು, ನನ್ನ ಒಂದು ಸೌಭಾಗ್ಯ ಅಂತಾನೆ ಹೇಳ್ಬೋದು. ನನಗೆ ಜನ ಅವಕಾಶ ಮಾಡಿಕೊಟ್ಟು ಸಂಸದನಾಗಿದ್ದಕ್ಕೆ ಇವತ್ತೊಂದು ಇತಿಹಾಸ ಪುಟ ಸೇರುವಂತಹ ಸಮಾವೇಶಕ್ಕೆ ನಾನು ಸಂಸದನಾಗಿ ನಮ್ಮ ಜಿಲ್ಲೆಯಿಂದ ನಾನು ಪ್ರತಿನಿಧಿಸ್ತಾ ಇದ್ದೀನಿ. ಏನು ರಾಜ್ಯ ಜನತೆಗೆ ಈ ಸುಳ್ಳು, ಬಣ್ಣದ ಮಾತು, ಬೂಟಾಟಿಕೆ ಮಾತುಗಳನ್ನ ಇಷ್ಟು ಜನ ನಂಬಿಲ್ಲ. ಮುಂದಕ್ಕೂ ರಾಜ್ಯ ಜನ ನಂಬೋದು ಬೇಡ. ಯಾಕಂತ ಹೇಳಿದ್ರೆ ಒಂದು ಬಡವರ ಪರ ಸರ್ಕಾರ ನಮ್ಮ ರಾಜ್ಯದಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಅದಕ್ಕೆ ಎಲ್ಲ ಬೆಂಬಲ ಕೊಟ್ಟಿದ್ದಾರೆ. ಅದೇ ರೀತಿ ಮುಂದೆನೂ ಬೆಂಬಲ ಕೊಡ್ಲಿ ಅಂತ ನಾನು ಕೇಳ್ಕೊಂತೀನಿ. ಯಾವುದೇ ರೀತಿಯ ಆರೋಪಗಳು ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಆಗಿರ್ಬೋದು, ಉಪಮುಖ್ಯಮಂತ್ರಿಗಳ ಆಗಿರ್ಬೋದು, ನಮ್ಮ ಸಚಿವರುಗಳ ಮೇಲೆ ಆಗಿರ್ಬೋದು, ಅದೆಲ್ಲ ಒಂದು ಪೂರ್ವ ನಿಯೋಜಿತ ಒಂದು ಏನಂತ ಹೇಳ್ತಾರಲ್ಲ, ಒಂದು ಕೃತ್ಯ, ಪೂರ್ವ ನಿಯೋಜಿತ ಸಂಚು ಬಿಟ್ರೆ ಅದ್ರಲ್ಲಿ ಯಾವುದೇ ಹುಳಿ ಇಲ್ಲ. ಹಾಗಾಗಿ ಅದು ರಾಜ್ಯ ಜನತೆ ಅದನ್ನ ಅರ್ಥ ಮಾಡಿ ಮನದಂಡಿ ನಮ್ಮ ಸರ್ಕಾರಕ್ಕೆ ಇನ್ನೂ ಮುಂದಿನ ದಿನದಲ್ಲಿ ಅತಿ ಹೆಚ್ಚು ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊಂತೀನಿ. ನಮ್ಮ ಸರ್ಕಾರಕ್ಕೆ, ನಮ್ಮ ಪಕ್ಷಕ್ಕೆ.
ಹಾಸನ ಒಂದ್ ರೀತಿ ಕಾಂಗ್ರೆಸ್ ಭದ್ರಕೋಟೆ ಆಗುತ್ತೆ ಅನ್ನೋ ಒಂದು ವಿಶ್ವಾಸ ಇದೆ.
100ಕ್ಕೆ 100. ಮುಂದಿನ ವಿಧಾನಸಭೆ ಚುನಾವಣೆ 22ರಲ್ಲಿ 7ಕ್ಕೆ 7 ವಿಧಾನಸಭೆ ಗೆಲ್ತೀವಿ. ಈಗ ಬರುವಂತಹ ಜಿಲ್ಲಾ ಪಂಚಾಯತಿಗಳಲ್ಲೂ ಅಷ್ಟೇ, ಎಲ್ಲಾ ಜಿಲ್ಲಾ ಪಂಚಾಯತಿ 39 ಕ್ಷೇತ್ರ ಜಿಲ್ಲಾ ಪಂಚಾಯತಿ ಅತಿ ಹೆಚ್ಚು ಮತ ಸ್ಥಾನಗಳನ್ನು ನಾವು ಗೆಲ್ತೀವಿ. ಏನು ಈಗ ಬರುವಂತಹ 8 ತಾಲೂಕ್ ಪಂಚಾಯತಿಲೂ 100ಕ್ಕೆ 100 ನಾವು ಗೆಲ್ತೀವಿ. Thank you.
So ಇದಿಷ್ಟು ಹಾಸನ ಸಂಸದ ಶ್ರೇಯಸ್ ಪಟೇಲ್ ರವರ ನೇರ ನುಡಿಗಳು. ಕ್ಯಾಮರಾಮನ್ ವಿಶ್ವನಾಥ್ ಹಾವೇರಿ ಜೊತೆ ಹೆಬ್ಬಾಕ ತಿಮ್ಮೇಗೌಡ, News18 Kannada, Hassan.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.